7ರಂದು ಒಂದು ಸೆಲೆಬ್ರೇಷನ್ ಮಾಡೋದಕ್ಕೆ. ಅದ್ರ ಜೊತೆಗೆ ರಾಜ್ಯ ಸರ್ಕಾರಕ್ಕೆ ಬಂದರೆ, ಹಿಂದೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಯಡಿಯೂರಪ್ಪನವರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾನೆ ಸೀದಾ ರಾಜಭವನದಿಂದ ವಿಧಾನಸೌಧದಲ್ಲಿ ಒಂದು ಪ್ರೆಸ್ ಮೀಟಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ, ರೈತರು ಒಂದು ಕಣ್ಣಾದ್ರೆ ನೇಕಾರ ಒಂದು ಕಣ್ಣು, ಹಾಗೆ ಸಾಲ ಮನ್ನಾ ಮಾಡಿರುವಂತ ಇರ್ಬೋದು 100 ಕೋಟಿ ರೂಪಾಯಿ. ಅದ್ರ ಜೊತೆಗೆ ದೇವ್ರ ದಾಸಮಯ ಜಯಂತಿಯನ್ನ ನೇಕಾರ ಸಂತ ದೇವ್ರ ದಾಸಮಯ ಜಯಂತಿಯನ್ನು ಘೋಷಣೆ ಮಾಡಿರುವಂಥ ಕೆಲಸ ಇರ್ಬೋದು. ಯಾರಾದರೂ ಇದ್ರೆ ಅದು ಬಿಜೆಪಿ ಸರ್ಕಾರದಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವ್ರು ಮಾಡಿದ್ದಾರೆ. ಅದ್ರ ಜೊತೆಗೆ ಅಭಿವೃದ್ಧಿ ನಿಗಮ, ಬಿಜೆಪಿ ಸರ್ಕಾರದಲ್ಲಿ ನೇಕಾರ ಅಭಿವೃದ್ಧಿ ನಿಗಮ ಹಾಗೂ ಸಮ್ಮಾನ್ ಕೋವಿಡ್ ಟೈಮಲ್ಲಿ ಸಮ್ಮಾನ್ ಯೋಜನೆ ಅಡಿಯಲ್ಲಿ 5,000 ರೂಪಾಯಿ ಕೊಡುವಂಥ ಕೆಲಸ ನೇಕಾರರಿಗೆ ಸುಮಾರು 104 ಜನಕ್ಕೆ, ಸರ್, ಲಕ್ಷ 4 ಜನಕ್ಕೆ ಕೊಟ್ಟಿದ್ದಾರೆ 5,000 ರೂಪಾಯಿ ಅಂತ. ಹೀಗೆ ಅನೇಕ ಜನಪರ ಕಾರ್ಯಕ್ರಮಗಳು ನೇಕಾರರಿಗೆ ಇನ್ನ ಎಲ್ಲಿ ಸುಮಾರು 20 ಜಿಲ್ಲೆಗಳಲ್ಲಿ ಟೆಕ್ಸ್ಟೈಲ್ ಪಾರ್ಕ್ ತೆರೆಯೋದಕ್ಕೆ ನೇಕಾರರಿಗೆ ಅನುಕೂಲ ಆಗಲಿ ಅಂತೇಳಿ ಅದನ್ನು ಘೋಷಣೆ ಮಾಡಿದ್ದಾರೆ. ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಆಡಳಿತ ನಡೆಸಿರೋದು ಹಾಗೂ 365 ದಿನಗಳು ಒಂದು ರಜಾನೇ ತಗೊಳ್ಳದೆ ದಿನಕ್ಕೆ 18 ಗಂಟೆ ಕೆಲಸ ಮಾಡೋರು ಯಾರೋ ಇದ್ರೆ ಅದು ಓನ್ಲಿ ಒನ್ ನರೇಂದ್ರ ಮೋದಿಜಿಯವರು. ಈ ವಿಚಾರವಾಗಿ ಅನೇಕ ಮಹತ್ವದ ಕೆಲಸಗಳು ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಮ ಮಂದಿರ ನಿರ್ಮಾಣ ಮಾಡಿರುವಂಥ ಕೆಲಸ ಇರ್ಬೋದು, ಕಾಶಿಯಲ್ಲಿ ದೇವಸ್ಥಾನ ನಿರ್ಮಾಣ ಹೊಂದಿರೋ ಕೆಲಸ ಇರ್ಬೋದು, 370 ಆಕ್ಟ್ ಒಂದು ಕಾನೂನು ರದ್ದು ಮಾಡಿರುವಂಥ ಕೆಲಸ ಇರ್ಬೋದು, ಅನೇಕ GST ಬಿಸ್ನೆಸ್ಗೆ ಅನುಕೂಲ ಆಗಲಿ ಅಂತೇಳಿ GST ಒಂದು ಕಾನೂನು ತಂದಿರ್ಬೋದು, ನೋಟು ಡಿ ಮಾನಿಟೇಷನ್ ಮಾಡಿರ್ಬೋದು, ಇನ್ನು ಅನೇಕ.